ಇದು ಬಿಗ್ಗ್ ಬಾಸ್ ಮನೆ ಮಾತ್ರವಲ್ಲ, ನಮ್ಮ ಕನ್ನಡಿಗರ ಹೆಮ್ಮೆ.
ಬಿಗ್ಗ್ ಬಾಸ್ ಅಂದರೆ ಸುಮ್ಮನೆ ಅಲ್ಲ, ಇದು ಕನ್ನಡಿಗರ ಹೆಮ್ಮೆಯ ಶೋ ಆಗಿದೆ. ಕನ್ನಡಿಗರೆಲ್ಲರೂ ಹಚ್ಚಿ ಸಂಭ್ರಮಿಸೋ ಜ್ಯೋತಿ ಇದಾಗಿದೆ. ಇದು ಆರೋದು ಅಸಾಧ್ಯ. ಅಲ್ಪವಿರಾಮದ ಬಳಿಕ ನೀವು ಮನೆಗೆ ಬಂದಿದ್ದೀರಿ, ಅದೇ ಉತ್ಸಾಹ ಮತ್ತು ಅದೇ ಹುರುಪಿನಲ್ಲಿ ಮತ್ತೆ ಆಟವನ್ನು ಮುಂದುವರಿಸಿ. ಹೀಗೆ ಮನೆಗೆ ಬಂದ ಸ್ಪರ್ಧಿಗಳಿಗೆ ಬಿಗ್ಗ್ ಬಾಸ್ ಅವರು ಹೇಳಿದ್ದಾರೆ. ಈ ಮೂಲಕ ದೊಡ್ಡ ಮನೆಯಲ್ಲಿ ಆಟ ಮತ್ತೆ ಶುರುವಾಗಿದೆ. ಬಿಗ್ಗ್ ಬಾಸ್ ಬಂದ್ ಸುದ್ದಿ ಗೊತ್ತೇ ಇದೆ. ಮರುದಿನ ಇದು ಶುರು ಆಗಿರೋದು ತಿಳಿದಿದೆ. ಹಾಗಾಗಿ ಸೀಸನ್ 12ರಲ್ಲಿ ಸ್ಪರ್ಧಿಗಳು ಎರಡು ಸಲ ಮನೆ ಒಳಗೆ ಕಾಲಿಟ್ಟಿದ್ದಾರೆ. ಆದರೆ ಬಿಗ್ಗ್ ಬಾಸ್ ಪ್ರಿಯರಿಗೆ ಒಂದು ಆತಂಕ ಇತ್ತು. ಬಿಗ್ಗ್ ಬಾಸ್ ಒಂದೇ ವಾರಕ್ಕೇನೆ ಮುಗಿದು ಹೋಯಿತೆ ಅಂತ ಪ್ರಶ್ನೆ ಇತ್ತು. ಆದರೆ ಆ ಎಲ್ಲ ಪ್ರಶ್ನೆಗಳಿಗೆ ಈಗ ಉತ್ತರ ಸಿಕ್ಕಿದೆ.
ಎಲ್ಲ ಹಚ್ಚಿ ಸಂಭ್ರಮಿಸೋ ಈ ಜ್ಯೋತಿ ಆರಲು ಅಸಾಧ್ಯ.
ಬಿಗ್ಗ್ ಬಾಸ್ ಸ್ಪರ್ಧಿಗಳು ಹೊಸ ಹುರುಪಿನಲ್ಲಿ ಕಾಲಿಟ್ಟಿದ್ದಾರೆ. ಇನ್ನಷ್ಟು ಛಲದಿಂದಲೂ ಸ್ಪರ್ಧಿಗಳು ಕಾಲಿಟ್ಟಿದ್ದಾರೆ.
ಹುರುಪು ಹಾಗೂ ಇನ್ನಷ್ಟು ಛಲದೊಂದಿಗೆ ನಿಮ್ಮ ಆಟವನ್ನು ಮುಂದುವರೆಸಿ.